ಮನ್ಪುಗ. ನಮ್ಮೊಟ್ಟಿಗೆ ಎನ್ ಎಸ್ ಯು ಪ್ರೆಸಿಡೆಂಟ್ ಚೌಹಾನ್ ಆಳ್ವಿ ನಮ್ಮ ಜೊತೆ. ಧನ್ಯವಾದ ವತಿನಿಗೆ.
ಎಸ್, ಹಾಂ, ಪಾತೆರ ಪಾತೆರ.
ದೈವದ ತುಡರ್ನಿನಿ ಪೊತ್ತದು ಶುಭಾರಂಭ ಆಂಡ್. ಮಿಥುನಣ್ಣೆ ಪಂಡೆರ್ ಸ್ಟಾರ್ ನಕುಲು ಪೂರ ಅಂದ್ ಪಂಡ ಸ್ಟಾರ್ ದ ನಡುಟು ಒಂಜಿ ಸೂಪರ್ ಸ್ಟಾರ್ ಉಲ್ಲೆರ್. ದಯಪಂಡ ಯಕ್ಷಗಾನ, ನಾಟಕ ಬೊಕ ಸಿನಿಮಾದ ಇನಿ ಮೂಜಿ ಕಡೆಟ್ಲ ಒಂಜಿ ಸೊರಕೆನೊಂದು ಪುಂಡು ಸತೀಶಣ್ಣನ ಮೂಜಿ ಕಡೆಟ್ಲಾರು ಅರ್ನ ಸೇವೆಯನ್ನು ಮಲ್ತೊಂದುಲ್ಲೆರ್ ರಂಗಭೂಮಿಗೆ, ಸಿನಿಮಾ ರಂಗಗ್, ಯಕ್ಷಗಾನ ರಂಗಗ್. ಈ ಸಿನಿಮಾದ ಒಂಜಿ highlight title song K K Pejawar ಬರತಿನ song ಸತೀಶಣ್ಣ ಪಂತೇರು ಬಾರಿ ಅದ್ಭುತವಾದ ಬೈದಂಡು. ಇಂಚಿ ಹೋಗಿ ನಾನು ಬ್ಯಾರಿನ್ ಪೋನಾಗ ಆಯ್ತಾ ಬೀಟ್ಸ್ ಬಿಡ್ದು ಓ ಕೇನ್ ಲೆಕ್ಕ ಬಂತದಾಗ ಬಾರಿ ಶೋಕದ ಒಂಜಿ ಅದ್ಭುತವಾಯಿನ ನೃತ್ಯ ಈ ಸಿನಿಮಾಗೆ ಮಲ್ತಿದ್ದಾರೆ. ಸಿನಿಮಾನೆ ಅಂತೂತೆ ಬಾರಿ ಎಡ್ಡೆ ಮೂಡ್ದು ಬೈದಂಡು. ಧರ್ಮದೈವ ಅಂತ ದೈವದ ಸಿನಿಮಾ, ದೈವದ ಸಿನಿಮಾ ಮಲ್ಪರಿ ನೀವು ಒಂಚೂರು ಪೋಡಿಗೆ ಒಂದು ದೈವ ಗೊತ್ತುಂಡು ನಿಕ್ಲೆಗ್ ಮಾತಾರಿಲ್ಲ ದೈವದ ವಿಷಯ ಬತ್ತಿಗೆ ದಾಂಡ ಮೂಲ ಮೂಲ ಅಪ ಅಪಚಾರ ಆವಂದಿಲಕ ಒಂಜಿ ದೈವದ ಒಂಜಿ ಕಾರಣಿಕನು ಪೊರ್ಲುಡು ನಿತಿನ್ ಕುಕ್ಕುವಳ್ಳಿ ನಿರ್ದೇಶನ ಮಲ್ದೇರು. ನನ್ನ ಬಗ್ಗೆ ಒಂಜಿ ಪನೋಡೆ ಹಾಕೊಂಡು ಇಂಚಿ ಪೋಗಿ ಎಂಕ್ಲೆಗ್ ದೈವದ ಬಗ್ಗೆ ಒಂಜಿ ತೊಂದರೆ ಬರ್ತದೆ. ದೈವದ ನಾಟಕ ಮಲ್ಪುನ, ಸಿನಿಮಾ ಮಲ್ಪುನ ಬಗ್ಗೆ ರಾಜಕೀಯ ಎಂಕಲ್ನ ಪರವಾದ ಬೆಂಬಲ ಏರ್ಲ ಬತ್ತಿಜೇರ ಆಟ ಟೈಮ್ ರಿಸ್ಕ್. ಬಟ್ ಎಂಕ್ಲೆಗ್ ಗೊತ್ತಿಚ್ಚಂದಿಲ್ಲಕ ನಾನು ಪಿರೋಡ್ದ ಎಂಕ್ಲೆಗ್ ಒಂಜಿ ಸಹಕಾರ ಮಲ್ದೇರು. ಅವು ಹೆಂಗ್ ಗೊತ್ತು ಅರೆಗ್ಲ ಗೊತ್ತಿತ್ತು. ದಯಮಾಡ ಆ ಬೈದಿನ ಒಂಜಿ ತೊಂದರೆನು ಆರು ನಿವಾರಣೆ ಮಲ್ತು ಕೊಡ್ತಾರೆ ಎಂಕ್ಲೆಗ್. ಐಕರಿಗೆ ಯಾರು ಈ ಓಣಂಜಿ ವೇದಿಕೆ ತಿಕ್ಕಂಡ ಪರಡೊಂದಿತ್ತ ಇನಿ ಹೆಂಗ್ ಗೊತ್ತುಂಡು ಅರೆ ಗೊತ್ತಿಚ್ಚಿ. ಬಟ್ ಅಂಚಿನ ಒಂಜಿ ಸಹಕಾರ ಮಲ್ದೇರು. ಅರೆ ಈ ದಿನ ಮಸ್ತ್ ಅರ್ಥಪೂರ್ಣ ಅಂತ ಪಂಡ್ರೆ ನಾನು ಖುಷಿ ಪಡೆದ. ಧರ್ಮದೈವ ವಿದೇಶಡ್ ಇತ್ತೇನೆ ಪ್ರಯೋಗ ತೂತುಂಡು ಮಾಡಿ ಪೂಣೆಟ್ಲ ಆಂಡ್ ಮಸ್ತ್ ಜನ ಫೋನ್ ಬತ್ತುಂಡು ಎಡ್ಡೆ ರೀತಿಯಲ್ಲಿ ಮೂಡ್ದು ಬೈದು ತುಳುನಾಡದ ಸಂಸ್ಕೃತಿನ ಬಾರಿ ಶೋಕುಡು ಕೊಡ್ತೇನೆ. ಸಿನಿಮಾ ಯಶಸ್ವಿ ಅವಡು ಕಲಾವಿದರಿಗೆ ತಂತ್ರಜ್ಞರಿಗೆ ಮಾತರಿಲ್ಲ. ಶುಭನ್ವಯಕ. ನಮಸ್ಕಾರ.
ಧರ್ಮದೈವ ಪ್ರತಿ ನಮ್ಮ ತುಳುನಾಡದ ಪ್ರತಿಯೊಬ್ಬರ ಇಲ್ಲಲ್ಲ ದೈವಳುಲ್ಲ. ಇನ್ನು ಆ ಪ್ರತಿ ಇಲ್ಲದ ದೈವಲ್ಲ ಆ ಇಲ್ಲದಕ್ಲಿ ಮಲ್ಲ ಮನಸ್ಸು ಕೊಡ್ದು ಧರ್ಮದೈವ ಅಂತೂ ಯಾರೇ ಕಟ್ಟುಕೊಡು ಒವ್ವೇ ದೈವ ಅಪಗ ದೈ ಧರ್ಮದೈವ ಖಂಡಿತವಾಗ್ಲ ಒಂಜಿ ಹೊಸ ಪಜ್ಜೆ ಇತ್ತು. ಇತ್ತೆ ಬಾಂಬೆಡ್ ಯಾನ್ ಮೋಹನ್ ರೈಕುಲ್ಡ ಪಾತೆರ್ದೆ, ಬಾಂಬೆಡ್ ಒಂಜಿ ಅತ್ಯುತ್ತಮ ಪ್ರತಿಕ್ರಿಯೆ ಈ ಸಿನಿಮಾ, ಎಡ್ಡೆ ಪ್ರತಿಕ್ರಿಯೆ ತಿಕ್ಕಿದ್ದು. ದೈವಲು ಬಣ್ಣದಾದ ನಮ್ಮ ತುಳುನಾಡದ ಮಣ್ಣದ ಕಾರ್ಣಿಕದಾದ ಆ ಕಾರ್ಣಿಕಡ ಆಪಿನ ಒವ್ವೇ ಒಂಜಿ ದೈವ ನಿಂದನೆ ಅವಡು ಒಂಜಿ ಒಯ್ಕ್ಲ ಒಂಜಿ ಪ್ರಚೋದನೆ ಇಜ್ಜಂದೆ ದೈವಲು ಎನ್ನ ಪಿರವಡು ಉಲ್ಲ ಶಕ್ತಿಲುಲ್ಲ ಅಂತ ತೋಜ್ಪಾವನಂಚಿನ ಸಿನಿಮಾ ಧರ್ಮದೈವ ಅಂದು ಪಂಡೇರು. ಮುಂಬೈಡ್ದು ಮಲ್ಲ ಸುದ್ದಿ ಬರ್ತದೆ, ಭಾರಿ ಸಂತೋಷ. ಇನಿ ತುಳು ಸಿನಿಮಾ ಭಾರಿ ಬಾರಿ ಬಂಗೋಡು ಮಲ್ತನಲ್ಲ, ಬಾರಿ ಬಂಗೋಡು ಜನಕುಲು ಬರ್ಪಲೆಕಾತ್ನು ದಾದಂದು ಗೊತ್ತಿಜ್ಜಿ. ಈ ಧರ್ಮ ದೈವಳನ ಕಾರ್ಣಿಕೊಡು ಕೊಡವರ ತುಳು ಸಿನಿಮಾ ದುಮ್ಮುದ ಲೆಕ್ಕನೆ ಲಕ್ಕುದುಂತುಂಡು ದುಮ್ಮುದ ಲೆಕ್ಕ.
ಧರ್ಮದೈವ ಚಲನಚಿತ್ರದ ಪ್ರೀಮಿಯರ್ ಶೋದ ಬಿಡುಗಡೆ ಈ ತೂಕದ ವೇದಿಕೆಯನ್ನು ಅಲಂಕಾರ ಮಲ್ತಿನಂಚಿನ ಮಾತ ತುಳುನಾಡ್ದ ಕೀರ್ತಿನ ಮಿತ್ತುಕನಪುನಂಚಿನ ಪ್ರಾಮಾಣಿಕ ಪ್ರಯತ್ನ ಮಲ್ತಿನ ಮಾತ್ರ ಅದು ತುಳು ಚಿತ್ರರಂಗನ ಇನಿತ ದಿನಟ್ ಕನ್ನಡ ಚಿತ್ರರಂಗದಾತೆ ಹೋಲಿಕೆ ಮಲ್ಪುನಂಚಿನ ಸಂದರ್ಭ ನಿರ್ಮಾಣ ಮಲ್ತಿನಂಚಿನ ಮಾತ ಹಿರಿಯ ಕಿರಿಯ ಕಲಾವಿದರನಿಗೆ ವಿಶೇಷವಾದ ಸ್ವಾಗತ ಮಲ್ತೊಂದು. ಇದೇ ವಿಶೇಷವಾಯಿನಂಚಿನ ಜಿಲ್ಲೆ ಏಪ ಕೋರ್ಟು ಕಚೇರಿದ ಮಿತ್ತಿ ನಂಬಿಕೆ ಪೋಪುಂಡ ಆ ಪೊರ್ತುಡು ಧರ್ಮ ಚಾವಡಿ ಇಡ್ಬೋದು ದೈವಡ ಕೈ ಮುಗಿಂಡ ನಮಕ್ ನ್ಯಾಯ ತಿಕ್ಕುಂಡು ಪನ್ಪುನೆತ್ತ ಒಂಜಿ ಕಟ್ಟುನಿಟ್ಟು ಉಪ್ಪುನಂಚಿನ ಈ ಜಿಲ್ಲೆ ಓವಾಂಡಿತ್ತಿನ ನಾವು ದಕ್ಷಿಣ ಕನ್ನಡ ಜಿಲ್ಲೆ. ಈ ಜಿಲ್ಲೆಡು ಒಂಜಿ ಕಾಲಡ್ ದೈವದ ಚಾಕಿರಿ ಮಲ್ಪಡಾವಡು ದೈವದ ನೇಮಕ್ ಬರ್ಪುನಂಚಿನ ಜನಸಂಖ್ಯೆ ಕಮ್ಮಿ ಒಂದಿಪ್ಪುನಂಚಿನ ಸಂದರ್ಭಡ್ ದೈವ ಆಯ್ಕೆ ಮಲ್ತಿನಂಚಿನ ವ್ಯಕ್ತಿಲು ಏರುಂಗೆಂಡ ವಿಜಯಣ್ಣೆ, ಕಾಂತಾರದ ರಿಷಬ್ ಶೆಟ್ಟಿ, ಇತ್ತೆ ರಾಕೇಶ್ ಶೆಟ್ಟಿ ಮೆಕ್ಕಲ ಮುಖಾಂತರ ಜನಕ್ಲೆಗ್ ದೈವಾರಾಧನೆದ ಭಕ್ತಿಲ ಬಯಲ್ಲ ಮೂರ್ದು ಕೊರ್ಪುನಂಚಿನ ಸಂದರ್ಭನ ಈ ಜಿಲ್ಲೆಡಿ ನಿರ್ಮಾಣ ಆದಿತ್ತಿನ ಐಕ್ ಮೂಲ ಕಾರಣನೇ ಈ ಕಲಾವಿದರ್ ನಕುಲು. ಇನಿ ವಿಜಯನ್ನೇ ಮಲ್ತಿನಂಚಿನ ಶಿವದೂತ ಗುಲಿಗೆ ಆದಿಪ್ಪಾಡು, ಅಟ್ ಸೂರಜ್ನ ಪಾತ್ರ ಆದಿಪ್ಪಾಡು, ಅಂಚನೆ ಕಾಂತಾರ ರಿಷಬ್ ಆದಿಪ್ಪಾಡು, ಅಂಚನೆ ಇನಿ ರಾಜೇಶ್ ರಾಕೇಶ್ ಮಲ್ಪುನಂಚಿನ ಈ ಪ್ರಯತ್ನ ಖಂಡಿತವೇ ಐಕ್ ಪ್ರೇರಣೆ. ದೈವದ ಶಕ್ತಿ ಇಜ್ಜಂದೆ ದೈವದ ಇಚ್ಛೆ ಇಜ್ಜಂದೆ ಈ ಕೆಲ್ಸಕ್ಕೆ ಜಪ್ಪರೆ ಸಾಧ್ಯನೇ ಹೆಚ್ಚು. ದೈವದ ಪ್ರೇರಣೆ ಇಂಜಂಡ ಈ ಕಲಿಯುಗಡು ದೈವಾರಾಧನೆಗೆ ನಲ್ಲ ಜನಕುಲು ಈ ತುಳುನಾಡದ ಜನಕುಲು ದೈವಾರಾಧನೆ ನಂಬೋಡು, ದೈವಾರಾಧನೆ ಉಪ್ಪೋಡು ಪನ್ಪುನಕ್ಕೋಸ್ಕರ ಮೆಕ್ಕಲ್ನ ಮುಖಾಂತರ ಸಂದೇಶ ಕೊರ್ಪುನಂಚಿನ ಪ್ರಾಮಾಣಿಕ ಕೆಲಸ ಕಾರ್ಯ ಮಲ್ತೊಂದು. ಖಂಡಿತವಾದ ನಿರು ನಿರ್ಮಾಪಕರಿಗೆ ಈ ಚಲನಚಿತ್ರದ ಪಿರೋಡು ಬೆಂತಿನಂಚಿನ ಮಾತ ಕಲಾವಿದರನಾಗ್ಲಿ ಅಭಿನಂದನೆ ಸಲ್ಲಿಸೋನು. ಸದಾಶಿವನ್ನೇ ಉದ್ಘಾಟನೆ ಮಲ್ತೇರು. ಸದಾಶಿವನ್ನೇ ಇನಿ ತುಳುನಾಡು ಬೋಡಿತಿನಾತಿ ಜನಕ್ಲೆಗ್ ಒಂಜಿ ವೇದಿಕೆಯನ್ನು ಸೃಷ್ಟಿ ಮಲ್ತು ಕೊರ್ಪುನಂಚಿನ ಶಕ್ತಿ ಎರಡುಂಡು. ಸದಾಶಿವನ ನಟ್ಟು ನೆಂಚಿನ ಮಂಡ ನೀರು ಬೆಂಗಳೂರು ಬೊಂಬೈಗೆ ನಾಡೊಂದು ಪೋಪುನ ಅಗತ್ಯ ಇಜ್ಜಿ. ಮೂಲೇ ಬೋಡಿತ್ತಿನ ಎಡ್ಡೆ ಯುವ ನಿರ್ಮಾಕ ನಿರ್ಮ ನಿರ್ಮಾಪಕರ ನಕುಲುಲ್ಲೇರು, ಯುವ ಕಲಾವಿದರ ನಕುಲುಲ್ಲೇರು. ಅಗ್ಲೇನು ಪೋಷಣೆ ಮಲ್ಪುನಂಚಿನ ಕೆಲಸ ಕಾರ್ಯ ಮಲ್ತದಲ್ಲ ಖಂಡಿತವಾದ ಎತ್ತೆ ಮುಟ್ಟ ಸೂರ್ಯಚಂದ್ರ ಶಾಶ್ವತಲನ ಹತ್ತು ಮುಟ್ಟ ತುಳುನಾಡ್ದ ಮಣ್ಣಿಡು ಈ ಕಲಾರಂಗ ಕಲಾವಿದರ ನಕುಲು ಇರ್ನ ಪುದರಿನ ಶಾಶ್ವತವಾದ ಒರಿಪಾಗ ಪನ್ಪುನೆತ ಪಾತ್ರ ಪನೊಂದು ಇರ್ನ ಸೇವೆ ಎಂಕುಲು ವ್ಯವಸ್ಥೆ ಮಲ್ಪ ಪನ್ಪುನೆತ ಪಾತ್ರ ಪನೊಂದು ರಡ್ಡು ಪಾತ್ರ ಬಿಡಬಹುದು. ಜೈ.
ಈ ಮೂವಿ ನಮ್ಮ ಧರ್ಮದೈವ ಪನ್ಪುನವು ತುಳುನಾಡುದ ಧರ್ಮ ದೈವ ದೇವೆರೆನ ಕಲೆ ಕಾರ್ಣಿಕ ಏತುಂಡು ಪನ್ಪುನೈನ್ ದೆರ್ತ್ ತೋಜ್ಪಾವುನಂಚಿನ ಮೂವಿ. ಈ ಮೂವಿ ದೇಶ ದೇಶ ರಾಜ್ಯ ರಾಜ್ಯ ರಾಷ್ಟ್ರಾಂತ ಅಂತ್ಯ ಪ್ರಸರಿಸರಡು ಸರಿಯಾ ನೂದು ದಿನ ಕಾಲ ಬರಿಪಾಡು ಬಾರಿ ಆತು ಪೊರ್ಲು ಮೂಡುದು ಬರಡು. ಅಂಚೆನೆ ನಮ್ಮ ಈ ಕುಕ್ಕುವಳ್ಳಿ ರಮೇಶ ಅಂಚೆನೆ ಆರ್ನ ಟೀಮು ತಕ್ಲೆಗ್ ಆಲ್ the best ಪಂಡೊಂದು ಅವಕಾಶ ವಂದಿಸ ಒಂದು ವಿರಾಮ.
ಪಟ್ಲ ಸತೀಶ್ ಶೆಟ್ಟರ್ ಪಾತ್ರ.
ದೈವ ದೇವಿಯರ ನಮ್ಮ ಪನ್ಪುನ್ನೇ ವಾ ಭಾಷೆ ಅಡಿಕೆಂಡಲ ಪನ್ಪುನ್ನೇ ದೈವ ದೇವಿಯರಿಂದ ದೇವಿಯರ ದೈವ ಅಂದ್ ಏರ್ಲ ಪನ್ಪರೆ ಹೋಗುಜ. ಆಯ್ಕೆ ಧರ್ಮದೈವ ಪನ್ಪುನ ಈ ಸಿನಿಮಾ ತುಳು ರಂಗಭೂಮಿಡಿ ಒಂದು ಇತಿಹಾಸ ನಿರ್ಮಾಣ ಅವಡು. ನಮ್ಮ ಮಾತೆರೆಲ್ಲ ಹಾರೈಕೆ ಅಂಚೆನೆ ಮಾತ ನಮ್ಮ ನಾಟಕ ರಂಗನಾಡು ಚಲನಚಿತ್ರ ರಂಗಭೂಮಿ ಅವಡು ಮಿತ್ತಿದಿರ್ತಿನ ರಡ್ಡಲಿ ಮಲ್ಲ ದೈಕುಲು ವಿಜಯನ್ನೆಲ್ಲ ದೇವದಾಸನ್ನೆಲ್ಲ ಅಗ್ಲು ಉಳ್ಳೇರು ಒಂಜಿ ಮೈಟ್ ಬೊಕ್ಕ ಮಾತ ಕಲಾವಿದರು ಉಳ್ಳೇರು. ಆ ರಾಕೇಶ್ ಅರಣ ನೇತೃತ್ವದ ಈ ಫಿಲ್ಮ್ ರಮೇಶ್ ಅರಣ ಮಸ್ತ್ ಕಷ್ಟ ಬೈದೇರು ಇಡೀ ತಂಡ ನೆಕ್ ಮಾತ್ರೆಗಳ ಒಂಜಿ ಅವಕಾಶ ಎಂಕ್ಲ ಒದಗದ ಬೈದಂಡೆ ಧರ್ಮದೈವದ ಒಂಜಿ ಸಾಂಗ್ ಪನ್ಪುನ ಚಿತ್ರ ಅವಕಾಶ ಎಂಕ್ಲ ಒದಗದ ಬೈದಂಡೆ ಅವು ಎಂಚಾಂದ್ರೆ ನನ್ನ ಪ್ರೇಕ್ಷಕರು ನನ್ನ ದುಂಬು ಆ್ಯಂಡ್ ತೀರ್ಮಾನ ನಿಕ್ಲು ಮನ್ಪುಲಿಂದ ಪಣ್ಣೊಂದು. ಆ ಇನ್ನು ಬಹಳ ವಿಶೇಷವಾದ ಧರ್ಮದೈವ ಫಿಲ್ಮದ ಉದ್ಘಾಟನೆಗೆ ರಡ್ಡು ಧರ್ಮ ಪುರುಷರ್ಲ ಬೈದೇರು. ಒಂಜಿ ಕನ್ಯಾನ ಸದಾಶಿವ ಶೆಟ್ರು ಬೊಕೊಂಜಿ ಕೆ ಕೆ ಶೆಟ್ರು. ಅವು ಇನಿ ತುಳುನಾಡಾಡು ನಮ್ಮ ಇಡೀ ಕೇರಳ ಕರ್ನಾಟಕದ ಒವ್ವೇ ದೈವ ದೇವಸ್ಥಾನಗಳು ಒಂಜಿ ಜೀರ್ಣೋದ್ಧಾರ ಆಪುನಾಡ ಅಲ್ಪ ದುಂಬತ್ತಾದ ಪುದರ್ ತೋಜಿದ್ ಬರ್ಪುನೆ ಕನ್ಯಾನ ಸದಾಶಿವ ಶೆಟ್ರನಲ್ಲ ಕೆ ಕೆ ಶೆಟ್ರನಲ್ಲ. ಅಂಚದ ಅಕ್ಕಲ್ಲ ಇನಿ ಬದುಕನ ಬಹಳ ನಂಗೆ ಸಂತೋಷದ ವಿಚಾರ. ಮಾತ ಟೀಮ್ಗೆ ಎಡ್ಡೆವಾಡಿ ಧರ್ಮದೈವ ಆ ನಮ್ಮ ಒಂದು ಚಲನಚಿತ್ರ ನಮ್ಮ ಅಂದ ಪಂಡದೆ ನಮ್ಮ ಎನ್ನದು ನಾವು ಮಾತೆಲ್ಲ ತೂವೋಡು ಮಾತಾ ಹಿಂದಿ ಫಿಲ್ಮ್ಗೆ ಕನ್ನಡ ಕರ್ತವ್ಯನ ತುಳುನಾಡದ ನಮ್ಮ ಜನತೆ ನಾವು ಮಲ್ಪಡು ನಿಕಡ ವಿನಮ್ರ ವಿಜ್ಞಾಪನೆ ಮಾಡ್ತೊಂದು ಅವಕಾಶಕ್ಕಾಗಿ ಒಂದು ವಂದನೆ ಮಾಡ್ತೊಂದು ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಹಾ.